6ನೇ ತರಗತಿಯಿಂದ 8ನೇ ತರಗತಿಯವರೆಗೆ 1500 ರೂಪಾಯಿ ವಾರ್ಷಿಕವಾಗಿ ಲಭಿಸ್ತದೆ. ನಂತರ 9ನೇ ತರಗತಿಗೆ 3000 ರೂಪಾಯಿ ಲಭಿಸ್ತದೆ.
ಕೊಡಗು
ಭಾಗದಲ್ಲೂ ಸಹ ಒಂದಷ್ಟು ರಬ್ಬರ್ ಕೃಷಿ ಇದೆ.
ಈಗ ಅವರೆಲ್ಲ ಈಸಿಯಾಗಿ ಕಾಂಟ್ಯಾಕ್ಟ್ ಮಾಡೋದಾದ್ರೆ ಹೇಗೆ? ನಿಮ್ಮ ನಂಬರ್ ಇದ್ರಲ್ಲ?
ಆಫೀಸ್ಗಳಿರ್ತದೆ ಪ್ರತಿ ತಾಲೂಕಿನಲ್ಲಿ ಅಥವಾ ಜಿಲ್ಲಾ ಕೇಂದ್ರದಲ್ಲಿ ಇರ್ತದೆ. ಅಲ್ಲಿ ಸಹ ಇದರ ಫಾರ್ಮೆಟ್ ಲಭ್ಯ ಇರ್ತದೆ. ಮತ್ತು
Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ತುಂಬಾ ಸಮಯ ನಿಮ್ಮ ಒಂದಷ್ಟು ಜನರು ಕಮೆಂಟ್ಗಳು, ಬೇರೆ ಬೇರೆ ವಿಶೇಷ ವ್ಯಕ್ತಿಗಳಿಗೆ ಸಲಹೆ ಸೂಚನೆಗಳನ್ನು ಕೊಡ್ತಾ ಇದ್ರು. ಕೃಷಿಯ ಬಗ್ಗೆ ಮಾಹಿತಿಗಳನ್ನು ಕೊಡಬೇಕು, ಸರ್ಕಾರಿ ಸೌಲಭ್ಯಗಳ ಬಗ್ಗೆ ಕೊಡಬೇಕು, ಬೇರೆ ಬೇರೆ ಇಲಾಖೆಗಳಿಂದ ಸಿಗುವಂತ ಸೌಲಭ್ಯದ ಬಗ್ಗೆ ಕೊಡಬೇಕು ಅಂತ ಹೇಳಿ. ಅದಕ್ಕೋಸ್ಕರ ನಾನು ನಿಮ್ಮ ಎದುರುಗಡೆ ಬಂದಿದ್ದೇನೆ. ಒಂದು ಸ್ಪೆಷಲ್ ಆಗಿರುವಂತಹ ಎಪಿಸೋಡ್ ನ ಇವತ್ತಿಂದ ಪ್ರಾರಂಭ ಮಾಡ್ತಿದ್ದೇವೆ. ಇವತ್ತು ನಮ್ಮ ಜೊತೆ ಜಯರಾಜ್ ಸಾಲಿಯಾನ್ ಅವರಿದ್ದಾರೆ. ಭಾರತೀಯ ಮಜ್ದೂರ್ ಸಂಘದ ರಾಜ್ಯ ಕಾರ್ಯದರ್ಶಿಯಾಗಿ ಕರ್ನಾಟಕ ರಾಜ್ಯಾದ್ಯಂತ ಕಾರ್ಮಿಕರ ಮಧ್ಯದಲ್ಲಿ, ಕೃಷಿ ಕಾರ್ಮಿಕರ ಮಧ್ಯದಲ್ಲಿ ಕೆಲಸ ಮಾಡ್ತಿದ್ದಾರೆ. ಅದರೊಟ್ಟಿಗೆ ರಬ್ಬರ್ ಕಾರ್ಮಿಕ ಸಂಘಟನೆಯ ಶ್ರೇಯೋಭಿವೃದ್ಧಿಗಾಗಿ ಗೌರವ ಸಲಹೆಗಾರರಾಗಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲೆಯಲ್ಲಿ ರಬ್ಬರ್ ಬೆಳೆಗಾರರ ಮಧ್ಯದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕೆಲಸವನ್ನು ಮಾಡ್ತಿದ್ದಾರೆ. ಅವರು ನಮ್ಮ ಜೊತೆ ಇವತ್ತು ಸೇರಿಕೊಳ್ತಾರೆ. ಒಂದು ಸೂಪರ್ ಆಗಿರುವಂತಹ ಇನ್ಫಾರ್ಮೇಶನ್ ಕೊಡ್ತಾರೆ. ಈ ಇನ್ಫಾರ್ಮೇಶನ್ ತುಂಬಾ ಜನ ಕಾರ್ಮಿಕರಿಗೆ ಲಾಭ ಆಗತ್ತೆ. ನಾವು ಆರ್ಥಿಕವಾಗಿ ತುಂಬಾ ಸುಭದ್ರರಿರ್ಬೋದು, ಆದ್ರೆ ಕೂಲಿ ಕಾರ್ಮಿಕರ ವರ್ಗ, ರಬ್ಬರ್ ಟ್ಯಾಪರ್ಗಳ ವರ್ಗ, ಅವರು ಆರ್ಥಿಕವಾಗಿ ಅವರು ಇನ್ನೂ ಮೇಲೆ ಬರಬೇಕಾಗಿದೆ. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ಅವ್ರ ಜೊತೆ ನಿಲ್ಲಬೇಕಾಗಿದೆ. ಅದಕ್ಕೋಸ್ಕರ ಈ ವಿಡಿಯೋನ ಎಲ್ಲ ರೈತರ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಗ್ರೂಪ್ಗಳಿಗೆ ಶೇರ್ ಮಾಡಿ, ವೈರಲ್ ಮಾಡಿ. ಅದರೊಟ್ಟಿಗೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಎಲ್ಲಾ ಮಾಹಿತಿಗಳನ್ನು ಜಯರಾಜ್ ಸಾಲಿಯನ್ರು ಕೊಡ್ತಾರೆ.
ನಮಸ್ಕಾರ ಶಿವಪ್ರಸಾದ್ರೆ, ನಿಮ್ಮ ಈ ಯೋಚನೆ ಬಹಳ ಒಳ್ಳೆಯದು. ತುಂಬಾ ದಿನಗಳಿಂದ ಈ ಒಂದು ಮಾಹಿತಿಯನ್ನು ಕೊಡ್ಬೇಕಂತ ನೀವು ವಿನಂತಿಸಿದ್ರೆ ಈಗ ಒಂದು ಅದಕ್ಕೆ ಉತ್ತಮವಾದ ಕಾಲ ಬಂದಿದೆ. ರಬ್ಬರ್ ಕಾರ್ಮಿಕರು ಮತ್ತು ರಬ್ಬರ್ ಕೃಷಿಕರಿಗೆ ಹಲವು ಸೌಲಭ್ಯಗಳು ಕೇಂದ್ರ ಸರ್ಕಾರದ ರಬ್ಬರ್ ಬೋರ್ಡ್ನಲ್ಲಿದೆ. ಅದರ ಈ ಮಾಹಿತಿಯನ್ನು ತಿಳಿಸಿಕೊಡ್ಲಿಕ್ಕಿದ್ದೇನೆ. ರಬ್ಬರ್ ಟ್ಯಾಪರ್ ಕಾರ್ಮಿಕರ ಹಾಗೂ ಸಣ್ಣ ತೋಟದ ಸ್ವಂತ ಬೆಳೆಗಾರರ ಒಂದು ಮಗುವಿಗೆ 6ನೇ ತರಗತಿಯಿಂದ ಪದವಿಯವರೆಗೆ ಸ್ಕಾಲರ್ಶಿಪ್ ಅನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಕಾರ್ಮಿಕರ ವೈದ್ಯಕೀಯ ಸಹಾಯಧನ ಪಡ್ಕೊಳ್ಳಿಕ್ಕೂ ಅವಕಾಶ ಇದೆ. ಮತ್ತು ರಬ್ಬರ್ ಕಾರ್ಮಿಕರ ಮನೆ ನಿರ್ಮಾಣಕ್ಕಾಗಿ ಮಹಿಳಾ ರಬ್ಬರ್ ಟ್ಯಾಪರ್ ಕಾರ್ಮಿಕರ ಮದುವೆಗೆ ಸಹಾಯಧನಗಳು ಲಭಿಸ್ತದೆ. ಮಹಿಳಾ ರಬ್ಬರ್ ಟ್ಯಾಪರ್ ಮಕ್ಕಳ ಮದುವೆಗೆ ಸಹಾಯಧನಗಳು ಲಭಿಸ್ತದೆ. ಕಾರ್ಮಿಕರ ಕನ್ನಡಕ ಖರೀದಿಗೆ ಸಹಾಯಧನಗಳು ಲಭಿಸ್ತದೆ. ರಬ್ಬರ್ ಬೋರ್ಡ್ನಲ್ಲಿ ಗುಂಪು ಜೀವ ವಿಮೆ ಎನ್ನುವಂತ ಒಂದು ಯೋಜನೆ ಇದೆ. ಇದು ಹಲವು ಅನೇಕ ಕಾರ್ಮಿಕರಿಗಾಗ್ಲಿ ಕೃಷಿಕರಿಗಾಗ್ಲಿ ಇದು ಲಭಿಸಲಿಲ್ಲ. 7-8 ಸೌಲಭ್ಯಗಳು ರಬ್ಬರ್ ಬೋರ್ಡ್ನಿಂದ ಲಭಿಸ್ತದೆ. ಈ ಎಲ್ಲ ವಿಷಯಗಳಲ್ಲಿ ರಬ್ಬರ್ ಕಾರ್ಮಿಕರ ಮತ್ತು ಸಣ್ಣ ತೋಟದ ರಬ್ಬರ್ ಕೃಷಿಕರ ಮಕ್ಕಳಿಗೆ ಸಿಗುವಂತ ಸ್ಕಾಲರ್ಶಿಪ್ ಬಗ್ಗೆ, ಅವರಿಗೆ PGಯ ಅಥವಾ ಹಾಸ್ಟೆಲ್ನ ಫೀಸ್ನ ಬಗ್ಗೆ ಮಾತಾಡ್ತೇನೆ. ರಬ್ಬರ್ ಕೃಷಿ ಇದೆ. ಶಿವಮೊಗ್ಗದಲ್ಲಿ ಸಹ ಸಾಗರ, ತೀರ್ಥಹಳ್ಳಿ ಭಾಗದಲ್ಲಿ ರಬ್ಬರ್ ಕೃಷಿ ಇದೆ. ವಿವರವಾದ ಹಲವು ಸೌಲಭ್ಯಗಳದ್ದು ಮುಂದಿನ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸಿಕೊಡ್ತೇನೆ. ರಬ್ಬರ್ ಕಾರ್ಮಿಕರ ಮತ್ತು ಸಣ್ಣ ತೋಟದ ಬೆಳೆಗಾರರ ಒಂದು ಮಗುವಿಗೆ ಸ್ಕಾಲರ್ಶಿಪ್ ಅನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ. 6ನೇ ತರಗತಿಯಿಂದ ಪದವಿಯವರೆಗೆ ಈ ಸ್ಕಾಲರ್ಶಿಪ್ ಅನ್ನು ಪಡ್ಕೊಳ್ಳಿಕ್ಕೆ ಅವಕಾಶ ಇದೆ.
ಪದವಿ ಅಂದ್ರೆ ಡಿಗ್ರಿನ ಅಥವಾ ಪೋಸ್ಟ್ ಗ್ರಾಜುಯೇಟ್ ಹೇಗೆ?
ಎಲ್ಲ ಬರ್ತದೆ. ಅಂದ್ರೆ ನಾನು ಪದವಿ ಮಾತ್ರ ಅಂತ ಹೇಳಿದ್ದು, ವೃತ್ತಿಪರ ಶಿಕ್ಷಣಗಳು ಅಥವಾ Engineer ಶಿಕ್ಷಣಗಳು, ITI ಇರ್ಬೋದು, ಡಿಪ್ಲೊಮಾ ಇರ್ಬೋದು, ನರ್ಸಿಂಗ್ ಇರ್ಬೋದು, ಪ್ಯಾರಾಮೆಡಿಕಲ್ ಕೋರ್ಸಸ್ಗಳಿರ್ಬೋದು, ಎಲ್ಲ ಕೋರ್ಸ್ಗಳಿಗೆ ಲಭಿಸ್ತದೆ, ಈ ಸೌಲಭ್ಯ ಲಭಿಸ್ತದೆ.
IT. ಈ ಸೌಲಭ್ಯ ಇದೆ. ಅದು ಹೇಗೆ ರೈತರು ಹೇಗೆ ಪಡ್ಕೊಳ್ಳುವಂಥದ್ದು?
ರಬ್ಬರ್ ಬೋರ್ಡ್ನ ಆಫೀಸ್ಗಳು ಇರ್ತದೆ ಪ್ರತಿ ತಾಲೂಕಿನಲ್ಲಿ ಅಥವಾ ಜಿಲ್ಲಾ ಕೇಂದ್ರದಲ್ಲಿ ಇರ್ತದೆ. ಅಲ್ಲಿ ಸಹ ಇದರ ಫಾರ್ಮೆಟ್ ಲಭ್ಯ ಇರ್ತದೆ. ಮತ್ತು ಮುದ್ರಣ ಮಾಡಿ ಶಾಲಾ ಮುಖ್ಯಸ್ಥರಿಂದ ದೃಢೀಕರಣ ಮಾಡಿಕೊಂಡು ಉದ್ಯೋಗದಾತರು, ಮಾಲೀಕರು ಅಥವಾ rubber board, rubber RPS ಅಂತ ಹೇಳ್ತೇವೆ, ಸೊಸೈಟಿ, ರಬ್ಬರ್ ಸೊಸೈಟಿ, ಅದರ ಅಧ್ಯಕ್ಷರಿಂದ ಸಹಿ ಮಾಡಿಸಿ ಬೆಳೆಯ ಅಧಿಕಾರಿಗೆ ತಲುಪಿಸಬೇಕು. ಈಗ ಸೆಕೆಂಡ್ PUC, 6ನೇ ತರಗತಿಯಿಂದ ಸೆಕೆಂಡ್ PUC ತನಕದ ಮಕ್ಕಳಿಗೆ ಫೆಬ್ರವರಿ 15ರ ಒಳಗೆ ರಬ್ಬರ್ ಬೋರ್ಡ್ನ ಕಚೇರಿಗಳಿಗೆ ತಲುಪಿಸಬೇಕು. ಈ ಬಗ್ಗೆ BMS ಸಂಘಟನೆ, ರಬ್ಬರ್ ಮತ್ತು ಇತರ ಕೃಷಿ ಮದ್ದೂರ್ ಸಂಘ ಅಂತ ಹೇಳುವಂತ ಭಾರತೀಯ ಮದ್ದೂರ್ ಸಂಘದ ಸಂಯೋಜಿತ ಸಂಘಟನೆ ಈ ದೃಷ್ಟಿಯಲ್ಲಿ ಕಾರ್ಮಿಕರಿಗೆ ಸಹಾಯ ಮಾಡಲಿಕ್ಕೆ ಯೋಜಿಸಿದೆ. ಪ್ರತಿ ತಾಲೂಕಿನಲ್ಲಿ ಇದರ ಬಗ್ಗೆ ಜಾಗೃತಿ ಅಭಿಯಾನಗಳನ್ನು ನಡೆಸಲಿಕ್ಕೆ ಸಂಘಟನೆ ಉದ್ದೇಶಿಸಿದೆ. ದಕ್ಷಿಣ ಕನ್ನಡ ಭಾರಿ ಕೃಷಿ ಇದೆ, ರಬ್ಬರ್ ಕೃಷಿ. ನಂತರ ಉಡುಪಿಯಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಇದೆ. ಹತ್ತಿರದ ಚಿಕ್ಕಮಗಳೂರಿನಲ್ಲಿ ಸಹ, ಕೊಡಗು ಭಾಗದಲ್ಲೂ ಸಹ ಒಂದಷ್ಟು ರಬ್ಬರ್ ಕೃಷಿ ಇದೆ.
ಈಗ ಅವರೆಲ್ಲ ಈಸಿಯಾಗಿ ಕಾಂಟ್ಯಾಕ್ಟ್ ಮಾಡೋದಾದ್ರೆ ಹೇಗೆ? ನಿಮ್ಮ ನಂಬರ್ ಅನ್ನು ಇದ್ರಲ್ಲಿ ಹಾಕ್ತೀರಾ?
ಖಂಡಿತವಾಗಿ ನಮ್ಮ ಕಚೇರಿಗಳ ಸಂಖ್ಯೆಯನ್ನು, ನಮ್ಮ ಲೀಡರ್ಸ್ಗಳ ಸಂಖ್ಯೆಯನ್ನು ಮತ್ತು ನನ್ನ ಫೋನ್ ನಂಬರ್ಗಳನ್ನು ಕೂಡ ಕಾರ್ಮಿಕರಿಗೋಸ್ಕರ, ಕೃಷಿಕರಿಗೋಸ್ಕರ ನಾವು ನೀಡಲಿಕ್ಕೆ ಬಯಸ್ತೇವೆ.
ಅದ್ರಲ್ಲಿ ಎಷ್ಟೆಷ್ಟು ಸ್ಕಾಲರ್ಶಿಪ್ ಸಿಗುತ್ತೆ ಅಂತ ಹೇಳಿ?
6ನೇ ತರಗತಿಯಿಂದ 8ನೇ ತರಗತಿಯವರೆಗೆ 1,500 ರೂಪಾಯಿ ವಾರ್ಷಿಕವಾಗಿ ಲಭಿಸ್ತದೆ. ನಂತರ 9ನೇ ತರಗತಿಗೆ 3,000 ರೂಪಾಯಿ ಲಭಿಸ್ತದೆ. ನಂತರ 10ನೇ ತರಗತಿಗೆ ಪ್ರತಿ ವರ್ಷ 3,000 ಲಭಿಸ್ತದೆ. PGಗೆ ಪ್ರತಿ ತಿಂಗಳಿಗೆ 1,000 ರೂಪಾಯಿ ಲಭಿಸ್ತದೆ. ಗರಿಷ್ಠ 10 ತಿಂಗಳವರೆಗೆ PG ಅಥವಾ ಹಾಸ್ಟೆಲ್ನ ಫೀಸ್ ಸಹ ಲಭಿಸ್ತದೆ. ಇದರಲ್ಲೊಂದು ವಿವರ ಏನಂತ ಹೇಳಿದ್ರೆ, ಸರ್ಕಾರಿ ಹಾಸ್ಟೆಲ್ ಆದ್ರೆ ಅಲ್ಲಿ ಫೀಸ್ಗಳು ಕಟ್ಟಲಿಕ್ಕೆ ಇರುವುದಿಲ್ಲ. ಖಾಸಗಿಯಾಗಿ PGಗಳಲ್ಲಿ ಅಥವಾ ಖಾಸಗಿ PGಗಳಲ್ಲಿ ವಸತಿ ಮಾಡುವಂತ ವಿದ್ಯಾರ್ಥಿಗಳಿದ್ರೆ ಅದು ಅವರಿಂದ ಬಿಲ್ಗಳನ್ನು ಪಡ್ಕೊಂಡು ಈ ಸಂದರ್ಭದಲ್ಲಿ ಅರ್ಜಿ ನೀಡುವ ಸಂದರ್ಭದಲ್ಲಿ ನೀಡಬೇಕಾಗ್ತದೆ.
ಈಗ ಬೆಳ್ತಂಗಡಿ ತಾಲೂಕಿನವರಿಗೆ ನಿಮ್ದು ಕಚೇರಿ ಇದೆ, ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿ ಸಿಗ್ತಾರೆ. ಈಗ ನೀವು ಹೇಳಿದ್ರಿ ಸುಳ್ಯ ಅಂತ ಹೇಳಿದ್ರಿ, ಕುಂದಾಪುರ ಅಂತ ಹೇಳಿದ್ರಿ, ಉಡುಪಿ ಈ ಭಾಗದ ಜನರಿಗೆಲ್ಲ ಹೇಗೆ ಅವರು ಅಲ್ಲಿ ಯಾವ ಕಚೇರಿಯನ್ನು ಕಾಂಟ್ಯಾಕ್ಟ್?
ಸಾಧಾರಣ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಏಳೆಂಟು ತಾಲೂಕಿನಲ್ಲಿ ನಮ್ಮ ಕಚೇರಿಗಳಿದೆ. ಅಲ್ಲಿ ಆ ಸಂಪರ್ಕ ಸಂಖ್ಯೆಗಳನ್ನು ಈ ಮುಂದಕ್ಕೆ ನಾವು ನೀಡ್ತೇವೆ. ಈ ಸಂದರ್ಭದಲ್ಲಿ ಎನಿ ಡೌಟ್ಸ್ ಇದ್ರೆ ನಮ್ಗೆ ವಾಟ್ಸಪ್ ಅಥವಾ ಮೆಸೇಜ್ಗಳನ್ನು ಮಾಡಿದ್ರೆ ಅದಕ್ಕೆ ರಿಪ್ಲೈಗಳನ್ನು ನಾವು ಮಾಡ್ತೀವಿ. ಈ ಒಂದು ಸೌಲಭ್ಯಗಳು ಸಮಾಜಕ್ಕೆ ಗೊತ್ತಿಲ್ಲ. ಅಂದ್ರೆ ನಾವು ಇದಕ್ಕೆ ಒಂದು 4-5 ವರ್ಷದಿಂದ ಶ್ರಮಪಟ್ಟು ಈ ಮಾಹಿತಿಗಳನ್ನು ಸಂಗ್ರಹ ಮಾಡಿ ಸಮಾಜಕ್ಕೆ ನೀಡುವಂತ ಪ್ರಯತ್ನ ಮಾಡ್ತಾ ಇದ್ದೇವೆ. ಈಗ ನಿಮ್ಮ ಮುಖಾಂತರ ಇಡೀ ಸಮಾಜಕ್ಕೆ ತಿಳಿಬೇಕು, ಈ ರಬ್ಬರ್ ಕಾರ್ಮಿಕರಿಗಾಗ್ಲಿ ಕೃಷಿಕರಿಗಾಗ್ಲಿ ಈ ಸೌಲಭ್ಯಗಳು ಇದೆ ಅಂತ ಹೇಳುವುದೇ ಗೊತ್ತಿಲ್ಲ. ಯಾವುದೇ ಮಾಧ್ಯಮಗಳಲ್ಲಿ ಪತ್ರಿಕೆಗಳಲ್ಲಿ ಇದು ಬಂದದ್ದು ನಾನು ನೋಡಿದ ಪಕ್ಷದಲ್ಲಿ ಇಲ್ಲ. ಬೆಳ್ತಂಗಡಿ ತಾಲೂಕಿನಲ್ಲಿ ನಮ್ಮ ಮುಖ್ಯ ರಸ್ತೆಯಲ್ಲಿ, ಉಜಿರೆಗೆ ಹೋಗುವ ಮುಖ್ಯ ರಸ್ತೆಯಲ್ಲಿ ಶಾಸಕರ ಹರೀಶ್ ಪೂಂಜಾ ಅವರ ಕಾರ್ಯಾಲಯ ಇದೆ. ಅದರ ಎದುರುಗಡೆ ಭಾರತೀಯ ಮಜ್ದೂರ್ ಸಂಘದ ಕಾರ್ಯಾಲಯ ಇದೆ. ಅಲ್ಲಿ ಈ ವಿವರಗಳನ್ನೆಲ್ಲ ನೀಡ್ತಾರೆ.
ಇದು ಮಾಡ್ಲಿಕ್ಕೆಲ್ಲ ಖರ್ಚಾಗ್ತದ ಅಂತ ಮನಸ್ಸಲ್ಲಿ ಬರ್ಬೋದು. ಇಡೀ ದಿನ ಇದಕ್ಕೆ ಕೆಲಸ ಬಿಟ್ಟು ಅಲಿಲಿಕ್ಕೆ ಆಗ್ತದೆ ಅಂತ ಹೇಳಿ ಇದಕ್ಕೆ ಎಷ್ಟು ಖರ್ಚು ಬೀಳ್ಬೋದು?
ಸಾಮಾನ್ಯ ಇದಕ್ಕೆ ಖರ್ಚು ಅಂತ ಏನಿರುವುದಿಲ್ಲ. ಅವರು ಏನು ಶಾಲಾ ದೃಢೀಕರಣ ಮಾಡ್ಕೊಂಡು ಬರುವಂತದ್ದು ಅವರ ಉದ್ಯೋಗದಾತರಿಂದ, ಮಾಲಕರಿಂದ ಅಥವಾ RPS ನ ಅಧ್ಯಕ್ಷರಿಂದ ಸಹಿ ಮಾಡಿಸಿಕೊಂಡು ಬರುವಂತದ್ದು ಅವರು ಮಾಡಬೇಕಾಗ್ತದೆ. ಮತ್ತು ಅದರ ಏನು ಫಿಲಪ್ ದೃಷ್ಟಿಯಲ್ಲಿ ಕಾರ್ಮಿಕರಿಗೆ ತಿಳಿಯುವುದಿಲ್ಲ. ಆ ದೃಷ್ಟಿಯಲ್ಲಿ ನಮ್ಮ ಕಚೇರಿ ಸಿಬ್ಬಂದಿಗಳು ಸಹಾಯವನ್ನು ಮಾಡ್ತಾರೆ.
ಸ್ಕೂಲ್ ಎಲ್ಲ ಜೂನ್ ಅಲ್ಲಿ ಪ್ರಾರಂಭ ಆಗಿದೆ. ಈಗ ನೀವು ಜನವರಿಯಲ್ಲಿ ಹೇಳ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಇದು ಅಕ್ಸೆಪ್ಟ್ ಆಗತ್ತಾ ಹೇಗೆ?
ಹಾಗೇನಿಲ್ಲ, ಅದು ರಬ್ಬರ್ ಬೋರ್ಡಿನ ಒಂದು ನಿರ್ಧಾರದ ಮೇಲೆ ಅದು ಅವಲಂಬಿತ ಆಗಿದೆ. ಈಗ 6ನೇ ತರಗತಿಯಿಂದ ಸೆಕೆಂಡ್ PUC ತನಕದ ಮಕ್ಕಳಿಗೆ ಈಗ ಸ್ಕಾಲರ್ಶಿಪ್ಗೆ ಅರ್ಜಿ ಹಾಕಲಿಕ್ಕೆ ಅವಕಾಶ ಇದೆ. ನಂತರ ಸೆಕೆಂಡ್ PUC ನಂತರದ ಕೋರ್ಸ್ಗಳಿಗೆ ಹಾಲ್ ಟಿಕೆಟ್ ಬಂದ 4 ತಿಂಗಳಿನ ಒಳಗಡೆ ಅರ್ಜಿ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ದಾಖಲೆಗಳು ಸರಿಯಾಗಿದ್ರೆ ಎಲ್ಲರಿಗೂ ಲಭಿಸ್ತದೆ. ದಾಖಲೆ ಸಬ್ಮಿಟ್ ಮಾಡುವಾಗ ಅಥವಾ ರಬ್ಬರ್ ಮಂಡಳಿಗೆ ಕೊಡುವಾಗ ಎಲ್ಲ ದಾಖಲೆಗಳನ್ನು ಕೇಳಿದ ಏನೆಲ್ಲ ದಾಖಲೆಗಳು ಇರ್ತದೆ ಅದನ್ನೆಲ್ಲ ಸಬ್ಮಿಟ್ ಮಾಡಬೇಕು. ಸರಳವಾದ ದಾಖಲೆಗಳಿದೆ.
ಈ ಸೌಲಭ್ಯ ಪಡಿಬೇಕಾದ್ರೆ ಏನೇನು ದಾಖಲೆಗಳು ಬೇಕಾಗ್ತದೆ?
ಸಾಮಾನ್ಯವಾಗಿ ದಾಖಲೆಗಳು ಒಂದು ಅರ್ಜಿ ಫಾರಂ ಇದೆ, ಅದನ್ನು ಫಿಲಪ್ ಮಾಡುವಂಥದ್ದು ಮಾಡಬೇಕು. ಹಾಸ್ಟೆಲ್ ಅಥವಾ PGಯಲ್ಲಿ ಇದ್ರೆ ಅದರ ಹಣ ಕಟ್ಟಿದ ರಶೀದಿಗಳನ್ನು ಅರ್ಜಿಯೊಟ್ಟಿಗೆ ನೀಡಬೇಕಾಗ್ತದೆ. SC ST ಆಗಿದ್ರೆ ಅವರಿಗೆ ಈ ವಿದ್ಯಾರ್ಥಿ ವೇತನದ 10% ಜಾಸ್ತಿ ಅಮೌಂಟ್ ಬರ್ತದೆ. ಆ ದೃಷ್ಟಿಯಲ್ಲಿ SC ST ಇದು ಏನು ಜಾತಿ ಪ್ರಮಾಣ ಪತ್ರವನ್ನು ನೀಡಬೇಕಾಗ್ತದೆ. ಕಾರ್ಮಿಕರ ಬ್ಯಾಂಕ್ ಪಾಸ್ ಪುಸ್ತಕ ಸ್ವಯಂ ದೃಢೀಕರಣ ಮಾಡಿ, ಅಂದ್ರೆ ಸಹಿ ಹಾಕಿ, ಜೆರಾಕ್ಸಿಗೆ ಸಹಿ ಹಾಕಿ ನೀಡಬೇಕಾಗ್ತದೆ. ರೇಷನ್ ಕಾರ್ಡ್ ಜೆರಾಕ್ಸ್ ಇದ್ರೆ ಲಗತ್ತೀಕರಣ ಮಾಡಬೇಕು. ಎಲ್ಲಾದ್ರೂ ಸ್ವಂತ ಬೆಳೆಗಾರಾದ್ರೆ ಅವರ RTC ಪ್ರತಿ ಮತ್ತು ತೀರುವೆ ಕಟ್ಟಿದ ರಶೀದಿಯನ್ನು ಈ ಅರ್ಜಿಯೊಂದಿಗೆ ನೀಡಬೇಕಾಗ್ತದೆ.
ಈ ರೀತಿ ಒಂದು ರಬ್ಬರ್ ಬೆಳೆಗಾರರಿಗೆ ಒಂದು ಉತ್ತಮ ಮಾಹಿತಿಯನ್ನು ಕೊಟ್ಟಿದ್ರಿ ಜಯರಾಜಣ್ಣ, ನಿಮಗೆ ಧನ್ಯವಾದಗಳು.
ಧನ್ಯವಾದ. ನಿಮ್ಮ ಚಾನೆಲ್ ಸಹ ಉತ್ತಮವಾದ ಕೃಷಿ ಕಾರ್ಯಕ್ರಮಗಳನ್ನು ಮಾಡ್ತಾ ಇದೆ. ತುಂಬಾ ನಾನು ಸಹ ನಿಮ್ಮ ಒಬ್ಬ ಫಾಲೋವರ್ಸ್. ಈ ಕೃಷಿಕರಿಗೆ ಅತ್ಯುತ್ತಮವಾದ ಯೋಜನೆಗಳನ್ನು ಜನರಿಗೆ ತಲುಪಿಸ್ತಾ ಇದ್ದೀರಿ. ನಿಮ್ಮ ಈ ಸಾಹಸ ಕಾರ್ಯಕ್ಕೆ ನಮ್ಮದು ಸಹ ಕೃತಜ್ಞತೆ.